ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ವಿಶ್ವಾಮಿತ್ರ. ವಿಶ್ವಾಮಿತ್ರ ಋಷಿಗಳ ಹುಟ್ಟು ಮತ್ತು ಅವರು ಬ್ರಹ್ಮರ್ಷಿಯಾದ ಬಗ್ಗೆ ತಿಳ್ಕೊಳ್ಳೋಣ. ಗಾಧಿ ದೊರೆಯು ಕನ್ಯಾಕುಬ್ಜದ ದೊರೆಯಾಗಿರ್ತಾರೆ. ಅವ್ರಿಗೆ ಒಬ್ಳು ಸತ್ಯವತಿ ಅಂತ ತುಂಬ ಸೌಂದರ್ಯವತಿಯಾದಂಥ ಮಗಳಿರ್ತಾಳೆ. ಭೃಗು ಮಹರ್ಷಿಯ ಮಗ ರುಚಿಕನಿಗೆ ಮದುವೆ ಆಗುವ ಒಂದು ಆಸೆ ಹುಟ್ಟಿ ಸತ್ಯವತಿ ಮೇಲೆ ಮನಸ್ಸಾಗಿ ಸತ್ಯವತಿನ ಮದುವೆ ಆಗ್ಬೇಕು ಅನ್ನೋ ಒಂದು ಆಸೆಯಿಂದ ಗಾಧಿ ಮಹಾರಾಜನ ಬಳಿ ಹೋಗಿ ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿಕೊಡು ಅಂತ ಹೇಳ್ಬಿಟ್ಟು ಗಾಧಿ ಮಹಾರಾಜನಿಗೆ ಕೇಳ್ತಾರೆ. ಗಾಧಿ ಮಹಾರಾಜನಿಗೆ ಈ ಬ್ರಾಹ್ಮಣನಿಗೆ ಕೊಡ್ಲಿಲ್ಲ ಅಂತ ಅಂದ್ರೆ ಶಾಪ ಕೊಡ್ತಾನೆ, ಕೊಟ್ರೆ ಈ ಬಡ ಬ್ರಾಹ್ಮಣ ನನ್ನ ಮಗಳನ್ನ ಯಾವ ರೀತಿ ಸಾಕ್ತಾನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ನೋಡಪ್ಪ ನನ್ನ ಮಗಳನ್ನ ನೀನ್ ಮದ್ವೆ ಆಗ್ಬೇಕಂದ್ರೆ ನೀನು ವಧು ದಕ್ಷಿಣೆ ಕೊಡ್ಬೇಕಾಗತ್ತೆ. ವಧು ದಕ್ಷಿಣೆ ಅಂತ ಅಂದ್ರೆ ಒಂದು ಸಾವಿರ ಕುದುರೆಗಳು, ಆ ಕುದುರೆಗಳಿಗೆ ಒಂದು ಕಿವಿಗೆ ಕಪ್ಪಿರ್ಬೇಕು. ಈ ತರ ಒಂದು ಸಾವಿರ ಕುದುರೆಗಳನ್ನ ಒಂದೇ ತರ ಇರುವಂತಹ ಕುದುರೆಗಳನ್ನ ತರಬೇಕು, ಹಾಗಿದ್ರೆ ಮಾತ್ರ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಆ ಅವಾಗ ಇವನು ತಂದ್ಕೊಡಕ್ಕಾಗೋದಿಲ್ಲ, ನನ್ನ ಮಗಳನ್ನ ಅವನಿಗೆ ಮದುವೆ ಮಾಡ್ಕೊಡ್ದೇ ಇರ್ಬೋದು ಅನ್ನೋ ಒಂದು ಉದ್ದೇಶದಿಂದ ರಾಜ ಆ ಕಂಡೀಷನ್ನ ರುಚಿಕನಿಗೆ ಹಾಕ್ತಾರೆ. ರುಚಿಕ ಏನ್ ಮಾಡ್ತಾನೆ, ಸಮುದ್ರ ರಾಜನ ಹತ್ರ ಹೋಗ್ಬಿಟ್ಟು ತಪಸ್ ಮಾಡ್ಬಿಟ್ಟು ಒಂದು ಸಾವಿರ ಕುದುರೆ ಒಂದೇ ತರ ಇರೋದು, ಒಂದ್ ಕಿವಿ ಕಪ್ಪಿರುವಂಥದ್ದು ತಗೊಂಡ್ ಬಂದು ರಾಜನ ಮುಂದೆ ನಿಲ್ಲಿಸ್ತಾನೆ. ರಾಜನ್ಗೆ ವಿಧಿ ಇಲ್ಲ, ತನ್ನ ಮಗಳಾದ ಸತ್ಯವತಿನ ರುಚಿಕನಿಗೆ ಮದುವೆ ಮಾಡಿ ಕೊಡ್ತಾರೆ. ಇದನ್ನ ನೋಡಿ ಗಾಧಿ ಮಹಾರಾಜನ ಹೆಂಡತಿ ಏನ್ ಮಾಡ್ತಾಳೆ, ನಿನ್ನ ಮಗಳ ಹತ್ರ ಬಂದ್ಬಿಟ್ಟು, ಸತ್ಯವತಿ ಹತ್ರ ಬಂದ್ಬಿಟ್ಟು, ನಿನ್ನ ಗಂಡ ಅಂತಿಂಥವನಲ್ಲ, ಸಾಮಾನ್ಯದವನಲ್ಲ, ತುಂಬಾ ಸಾಧನೆ ಮಾಡಿರೋವಂಥವನು, ಅವನು ಏನ್ ಬೇಕಾದ್ರೂ ಮಾಡ್ಬೋದು, ಹಾಗಾಗಿ ನನ್ಗೆ ಒಂದು ಗಂಡು ಮಗು ಬೇಕು ಅನ್ನೋ ಒಂದು ಆಸೆ ಇದೆ, ಅವ್ನ್ಗೆ ಹೇಳ್ಬಿಟ್ಟು ನನ್ಗೆ ಗಂಡು ಮಗು ಆಗ್ಲಿಕ್ಕೆ ಏನಾದ್ರು ಮಾಡ್ಲಿಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಳು ಸತ್ಯವತಿ ತನ್ನ ಗಂಡ ರುಚಿಕನ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ, ಹಿಂಗೆ ಅಮ್ಮ ಆಸೆ ಪಟ್ಟಿದ್ದಾರೆ ಅಂತ. ಆಯ್ತು ಅಂತ ಹೇಳ್ಬಿಟ್ಟು ರುಚಿಕ ಏನ್ ಮಾಡ್ತಾನೆ, ಪ್ರಸಾದ ತಯಾರಿಸ್ಬಿಟ್ಟು ಎರಡು ಮಾಡಿ ಇಡ್ತಾನೆ. ಆ ಒಂದು ತನ್ನ ಹೆಂಡತಿಗೆ, ಇನ್ನೊಂದು ತನ್ನ ಅತ್ತೆಗೆ ಅಂತ ಹೇಳ್ಬಿಟ್ಟು ಇಡ್ತಾನೆ. ಇಟ್ಟು ಹೆಂಡತಿಗೆ ಹೇಳ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ನಾನೇ ಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅಷ್ಟರಲ್ಲಿ ಅವಳು ರುಚಿ ಇದು ಸತ್ಯವತಿ ತಾಯಿ ಬಂದ್ಬಿಟ್ಟು, ಆ ಇದು ತಾಯಿ ಬಂದು ಕೇಳ್ತಾಳೆ. ಕೇಳಿದಾಗ ಇವಳು ಹೇಳ್ತಾಳೆ, ಒಂದು ನನ್ಗೆ ಮಾಡಿದ್ದಾರೆ, ಒಂದು ನಿನ್ಗೆ ಅಂತ ಮಾಡಿಟ್ಟಿದ್ದಾರೆ ಪ್ರಸಾದನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಅವಳು ಹೇಳ್ತಾಳೆ, ಓ ನಿನ್ಗೆ ಆ ನಿನ್ ಗಂಡ ತುಂಬಾ ಒಳ್ಳೆ ಮಗು ಹುಟ್ಲಿ ಅಂತ ಹೇಳ್ಬಿಟ್ಟು, ಉತ್ತಮವಾದ ಮಗು ಹುಟ್ಲಿ ಅಂದ್ಬಿಟ್ಟು ಮಾಡಿರ್ತಾನೆ, ನನ್ಗೆ ಏನಾದ್ರೂ ಆಗ್ಲಿ ಸಾಮಾನ್ಯ ಅಂತ ಹೇಳ್ಬಿಟ್ಟು ಮಾಡಿರ್ತಾನೆ, ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಿಡೋಣ ಇಬ್ರು ಅಂತ ಹೇಳ್ಬಿಟ್ಟು ಇಬ್ರು ಪ್ರಸಾದನ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಿಡ್ತಾರೆ. ಇವಳು ಸತ್ಯವತಿ ಪ ಅಮ್ಮ ತಾನೆ ಅಂತ ಹೇಳ್ಬಿಟ್ಟು ಒಪ್ಪಿಗೆ ಕೊಟ್ಬಿಟ್ಟು ಎಕ್ಸ್ಚೇಂಜ್ಗೆ ಒಪ್ಪಿಗೆ ಕೊಡ್ತಾಳೆ. ಸೊ ಆವಾಗ ಏನಾಗುತ್ತೆ, ಆ ಇವನು ಬರ್ತಾನೆ, ಆ ಸ್ನಾನ ಮಾಡ್ಕೊಂಡು ಬಂದು ವಾಪಸ್, ಏನಾಯ್ತು ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ. ನಿಮ್ಗೆ ಹೆಂಗ್ ಗೊತ್ತಾಯ್ತು? ನನ್ಗೆ ಮುಖ ಕಳೆಯಲ್ಲೇ ಗೊತ್ತಾಗುತ್ತೆ ನೀವೇನ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ತಪ್ಪು ಮಾಡ್ಬಿಟ್ರಿ ನೀವು, ನಾನು ಬರೋ ತನಕ ವೇಟ್ ಮಾಡೋಕ್ಕಾಗ್ಲಿಲ್ವಾ ನಿಮ್ಗೆ ಅಂತ ಹೇಳ್ತಾರೆ. ಏನ್ ತಪ್ಪು ಮಾಡಿದೀರಾ ನೀವು ಅಂತಂದ್ರೆ, ಈಗ ನೀನ್ ನಾನು ಆಕ್ಚುಲಿ ಆ ನಿಮ್ಮಮ್ಮ ಕ್ಷತ್ರಿಯಳು, ನಿಮ್ಮಮ್ಮನ್ಗೆ ಕ್ಷತ್ರಿಯ ಮಗನೇ ಹುಟ್ಲಿ ಅಂತ ಹೇಳ್ಬಿಟ್ಟು ನಾನು ಉತ್ತಮ ಕ್ಷತ್ರಿಯ ಮಗ ಹುಟ್ಲಿ, ಅವನು ದೊರೆ ಅಲ್ವಾ, ಅವನು ಹೇಗಿರ್ಬೇಕು ಆ ಥರನೇ ಹುಟ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡಿದೆ. ನಿನ್ಗೆ ಒಬ್ಬ ಉತ್ತಮ ಬ್ರಾಹ್ಮಣ ಪುತ್ರ ಜನಿಸ್ಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ನೀವಿಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಈಗ ಅವರಿಗೆ ಬ್ರಾಹ್ಮಣ ಮಗ ಹುಟ್ತಾನೆ, ನಿಮ್ ನಿಮ್ಗೆ ಕ್ಷತ್ರಿಯ ಕತ್ತಿ ಹಿಡ್ಕೊಂಡು ಹೋರಾಟ ಮಾಡಂತ ಮಗ ಹುಟ್ತಾನೆ ನಿನಗೆ ಅಂತ ರುಚಿಕ ಹೇಳ್ತಾನೆ. ಆವಾಗ ಅವಳು ಗೋಳಾಡಕ್ ಶುರು ಮಾಡ್ತಾಳೆ ಗಂಡನ ಹತ್ರ, ದಯವಿಟ್ಟು ಬೇಡ ನನ್ಗೆ, ಹ್ಮ್ ಅಂತ ಮಗ ಬೇಡ ನನ್ಗೆ, ಬ್ರಾಹ್ಮಣ ಮಗನೇ ಬೇಕು ನನ್ಗೆ, ಆ ಈ ತರ ಕತ್ತಿ ಎಲ್ಲ ಇಟ್ಕೊಂಡು ಹೋಗಂತ ಮಗ ಬೇಡ ನನ್ಗೆ ಅಂತ ಹೇಳ್ಬಿಟ್ಟು ತುಂಬಾ ಗಲಾಟೆ ಮಾಡ್ತಾಳೆ. ಹಾಗಾಗಿ ಅವನೇ ಹೇಳ್ತಾನೆ, ಆಯ್ತು ಇದನ್ನ ತಪ್ಸಕ್ಕಾಗಲ್ಲ, ಆದ್ರೆ ಆ ಇದು ನಿನ್ನ ಮೊಮ್ಮಗ ಆ ಥರ ನಿನ್ ಮಗ ಅಲ್ಲ, ನಿನ್ನ ಮಗನ ಮಗ ಕ್ಷತ್ರಿಯ ಆಗ್ತಾನೆ ಅಂತ ಹೇಳ್ತಾನೆ. ಹಾಗಾಗಿ ರುಚಿಕ ಮತ್ತು ಸತ್ಯವತಿಗೆ ಹುಟ್ಟ ಮಗ ಜಮದಗ್ನಿ, ಜಮದಗ್ನಿಯ ಮಗನೇ ಪರಶುರಾಮ, ಆ ಕ್ಷತ್ರಿಯ ಗುಣಗಳುಳ್ಳಂಥವನು. ಇಲ್ಲಿ ಆ ಗಾಧಿ ಹೆಂಡತಿಗೆ ಆ ವಿಶ್ವಾಮಿತ್ರ ಹುಟ್ಟೋದು. ವಿಶ್ವಾಮಿತ್ರನ್ಗೆ ಹುಟ್ಟಿದ ಮೇಲೆ ವಿಶ್ವರಥ ಅಂತ ಹೇಳ್ಬಿಟ್ಟು ಹೆಸರಿಡ್ತಾರೆ. ಇವನು ಆ ಮಹಾಕೋಪಿಷ್ಟ, ಎಷ್ಟಾದ್ರೂ ಕ್ಷತ್ರಿಯ ಅಲ್ವಾ, ನಾನು ರಾಜ ಅನ್ನೋ ಒಂದು ಅಹಂಕಾರ ಇರುತ್ತೆ. ವಸಿಷ್ಠರ ಹತ್ರ ಹೋಗ್ತಾರೆ. ವಸಿಷ್ಠರ ಹತ್ರ ಹೋದಾಗ ಅಂದ್ರೆ ಅಂದ್ರೆ ಬೇಟೆ ಎಲ್ಲ ಮಾಡ್ಕೊಂಡು ಬಾಯಾರಿಕೆ ಒಂದು ಇದರಿಂದ ವಸಿಷ್ಠ ಆಶ್ರಮದ ಹತ್ರ ಬರ್ತಾರೆ. ಆಶ್ರಮದ ಹತ್ರ ಬಂದಾಗ ವಸಿಷ್ಠರು ಕೇಳ್ತಾರೆ, ನೀನು ನೀವೊಬ್ಬರೇ ಬಂದಿದ್ದೀರಾ ಅಥವಾ ನಿಮ್ ಜೊತೆ ಸೈನಿಕರು ಎಲ್ಲ ಇದ್ದಾರಾ ಅಂತ. ಸೈನಿಕರೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ಸರಿ, ಎಲ್ಲಾರನ್ನು ಕರಿ, ಎಲ್ಲರಿಗೂ ಆ ಇದು ಆಹಾರನ ಕೊಡೋಣ, ಎಲ್ಲರಿಗೂ ಊಟ ಹಾಕೋಣ ಅಂತ. ಸೊ ಅವರು ಒಬ್ಬರೇ ಅಷ್ಟು ಜನಕ್ಕೆ ಊಟನ ತಯಾರು ಮಾಡಿಸಿ ಬಳಸ್ತಾರೆ. ತುಂಬಾ ರುಚಿಕರವಾಗಿರುತ್ತೆ. ಇವನ್ಗೆ ವಿಶ್ವಾಮಿತ್ರನಿಗೆ ಇಷ್ಟು ಜನಕ್ಕೆ ನೀವು ಹೇಗೆ ತಯಾರು ಮಾಡಿದ್ರಿ ಅಂತ ಕೇಳ್ತಾನೆ. ಅವಾಗ ನನ್ನ ಹತ್ರ ಕಾಮಧೇನು ಇದೆ, ಕಾಮಧೇನು ನನ್ಗೆ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನಿಮ್ಗೆ ಏನಕ್ಕೆ ಬೇಕು ಕಾಮಧೇನು, ನಾನ್ ರಾಜ, ನನಗ್ ಬೇಕು, ನನಗ್ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಇಲ್ಲ, ನಾನು ಯಜ್ಞ ಯಾಗಾದಿಗಳನ್ನೆಲ್ಲ ಮಾಡೋದಕ್ಕೆ ನನ್ಗೆ ಕಾಮಧೇನು ಬೇಕೇ ಬೇಕು, ನಾನು ಕೊಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅವ್ರ ಜೊತೆ ಇವನು ಯುದ್ಧಕ್ಕೆ ನಿಲ್ತಾನೆ. ಅಷ್ಟು ಜನ ಸೈನಿಕರನ್ನ ಇದು ಕಾಮಧೇನು ಏನ್ ಮಾಡುತ್ತೆ, ಒಂದು ತನ್ನ ಮೂಗಿನ ಒಂದು ಗಾಳಿಯಿಂದ ಉಸಿರಾಟದಲ್ಲೇನೆ ಒಂದಷ್ಟು ಜನ ಸೈನಿಕರನ್ನ ಸೃಷ್ಟಿ ಮಾಡ್ಬಿಟ್ಟು ಇವ್ರ ಸೈನಿಕರನ್ನೆಲ್ಲ ಹೊಡೆದು ಓಡಿಸ್ಬಿಟ್ಟು ಒದ್ ಹೊಡೆದೋಡ್ಸುತ್ತೆ. ಆವಾಗ ಇವನ್ಗೆ ನಾನು ಕ್ಷತ್ರಿಯ ಆದ್ರೆ ಏನು ಮಾಡೋಕ್ಕಾಗಲ್ಲ, ನಾನು ಬ್ರಹ್ಮರ್ಷಿ ಆಗ್ಬೇಕು ಅಂತ ಹೇಳ್ಬಿಟ್ಟು ತಪಸ್ಸು ಮಾಡ್ತಾರೆ. ಒಂದು ಸಾವಿರ ವರ್ಷ ತಪಸ್ಸು ಮಾಡ್ಬಿಟ್ಟು ಇದು ಬ್ರಹ್ಮದೇವರು ಬಂದು ನೀನು ದೇವರ್ಷಿ ಅಂತ ಹೇಳಿ ಅವನಿಗೆ ಹೇಳ್ತಾರೆ. ಓ, ನಾನು ದೇವರ್ಷಿ ಆದ್ರೆ ಸಾಲ, ನಾನು ಬ್ರಹ್ಮರ್ಷಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಇದು ವಸಿಷ್ಠ ಹತ್ರ ಮತ್ತೆ ಕಾಮಧೇನು ಪಡಿಬೇಕು ಅನ್ನೋ ಆಸೆಯಿಂದ ಮತ್ತೆ ಆ ಅವ್ರ ಮುಂದೆ ಯುದ್ಧಕ್ಕೆ ಹೋಗ್ತಾನೆ. ಆವಾಗ ಆವಾಗಲೂ ಸೋತ್ಕೊಂಡು ಬರ್ತಾನೆ. ಸೊ ಇದು ಪ್ರಯೋಜನ ಆಗ್ಲಿಲ್ಲ ನನ್ನ ತಪಸ್ಸು, ಒಂದ್ ಸಾವಿರ ವರ್ಷದ್ದು ಇವನು ಕೋಪ ಮಾಡಿಕೊಂಡು ಅಂದ್ರೆ ಆ ಮತ್ ಮಾತ್ಸರ್ಯದಿಂದ ಹೋಗಿರೋದು, ಹಾಗಾಗಿ ವೇಸ್ಟ್ ಆಗೋಯ್ತು ಒಂದ್ ಸಾವಿರ ವರ್ಷ. ಮತ್ತೆ ಒಂದ್ ಸಾವಿರ ವರ್ಷ ತಪಸ್ಸು ಮಾಡ್ತಾರೆ. ಒಂದ್ ಸಾವಿರ ವರ್ಷ ತಪಸ್ಸು ಮಾಡಿದಾಗ ಮೇನಕೆ ಬಂದು ಡಿಸ್ಟರ್ಬ್ ಮಾಡ್ತಾಳೆ. ಮೇನಕೆ ಬಂದು ಡಿಸ್ಟರ್ಬ್ ಮಾಡಿದ್ಮೇಲೆ ಮೇನಕೆ ಜೊತೆ ಸಂಸಾರ ಇಪ್ಪತ್ತಾರು ವರ್ಷ ಮೇನಕೆ ಜೊತೆ ಸಂಸಾರ ಮಾಡಿ ಅಲ್ಲಿ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದ್ದನ್ನ ಕಳ್ಕೊಳ್ತಾರೆ. ಮತ್ತೆ ಹಾಗೆ ಇನ್ನೂ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದಾಗ ತ್ರಿಶಂಕು ಆ ಹರಿಶ್ಚಂದ್ರ ಮಹಾರಾಜನ ತಂದೆ, ಅವನು ತ್ರಿಶಂಕು ಹೋಗಿ ಆ ಇದು ವಸಿಷ್ಠರ ಹತ್ರ ಕೇಳ್ತಾನೆ, ನಾನು ದೇಹ ಇದ್ದಂಗೆನೆ ಆ ಸ್ವರ್ಗಕ್ಕೆ ಹೋಗ್ಬೇಕು ಅಂತ. ಅದು ಸಾಧ್ಯ ಇಲ್ಲಪ್ಪ, ಸತ್ ನಂತರ ಮಾತ್ರ ಆಗೋದು, ದೇಹ ಸಮೇತ ಹೋಗಕ್ ಆಗೋದಿಲ್ಲ, ನಾನು ಅದನ್ನ ಮಾಡಕ್ ಆಗಲ್ಲ ಅಂದ್ಬಿಟ್ಟು ಕಳಿಸ್ಬಿಡ್ತಾರೆ. ಆವಾಗ ಅವನು ಏನ್ ಮಾಡ್ತಾನೆ, ವಿಶ್ವಾಮಿತ್ರರ ಹತ್ರ ಬಂದ್ಬಿಟ್ಟು ಹೇಳ್ತಾನೆ. ವಿಶ್ವಾಮಿತ್ರರು ಯಾಕೆ ಮಾಡಕ್ಕಾಗಲ್ಲ, ನಾ ಮಾಡ್ತೀನಿ. ವಸಿಷ್ಠರ ಮೇಲೆ ಕೋಪಕ್ಕೆ ತಾನು ತ್ರಿಶಂಕುನ ತ್ರಿಶಂಕುಗೆ ಸ್ವರ್ಗ ನಿರ್ಮಿಸ್ಕೊಡ್ತಾರೆ. ಹ್ಮ್ ಇದು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ತಳ್ತಾರೆ, ಮಧ್ಯದಲ್ಲಿ ಮತ್ತೆ ಇವನಿಗೆ ಒಂದು ಸ್ವರ್ಗನ ನಿರ್ಮಾಣ ಮಾಡ್ಕೊಡ್ತಾರೆ ಈ ವಿಶ್ವಾಮಿತ್ರರು. ಸೊ ಹೀಗ ಹಾಗಾಗಿ ಅಲ್ಲಿ ಕೂಡ ಇವ್ರದ್ದು ಒಂದು ಸಾವಿರ ವರ್ಷ ತಪಸ್ಸು ವ್ಯರ್ಥ ಆಗೋಗ್ಬಿಡುತ್ತೆ. ಮತ್ತೆ ಒಂದು ಸಾವಿರ ವರ್ಷ ತಪಸ್ಸು ಮಾಡ್ತಾರೆ. ನಾನು ಕಾಮ ಕ್ರೋಧ ಮಾತ್ಸರ್ಯ ಇವುಗಳನ್ನೆಲ್ಲ ಬಿಡ್ಬೇಕು, ಬಿಟ್ರಷ್ಟೇ ಆಗೋದು ಅಂತ ಹೇಳ್ಬಿಟ್ಟು ಬ್ರಹ್ಮದೇವರು ಹೇಳಿದಂತ ಒಂದು ಮಾತನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮೌನ ವ್ರತ ಉಪವಾಸ ವ್ರತವನ್ನೆಲ್ಲ ಮಾಡಿ ಕೋಪನ ಗೆಲ್ತಾರೆ. ಅಂದ್ರೆ ಪ್ರಯತ್ನ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಮರಳಿ ಪ್ರಯತ್ನವ ಮಾಡು ಅಂತ ಮಾಡಿ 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 ಮತ್ತೆ ಸಾಧನೆ ಕಡೆಗೆ ಹೋಗುವಂಥದ್ದು. ಸಾಧನೆ ನೀವು ಮನಸ್ಸಿದ್ರೆ ಖಂಡಿತವಾಗಿಯೂ ಸಾಧನೆ ಮಾಡ್ಬೋದು ಅನ್ನೋದು ವಿಶ್ವಾಮಿತ್ರ ತಿಳಿಸ್ಕೊಡ್ತಾರೆ ನಿಮ್ಗೆ, ನಮ್ಮೆಲ್ಲರಿಗೂ, ನಮ್ಮ ನಿಮ್ಮೆಲ್ಲರಿಗೂ ವಿಶ್ವಾಮಿತ್ರರು ಪ್ರಯತ್ನ ಮಾಡಿ ಒಂದು ಗುರಿಯನ್ನ ತಲುಪಬೇಕು ಅಂತಂದ್ರೆ ಫೇಲ್ಯೂರ್ ಆದ್ರೂ ಪರವಾಗಿಲ್ಲ, ಮತ್ತೆ ಮತ್ತೆ ಮಾಡಿ ಮಾಡಿ ಆ ಸಾಧನೆಯ ಕಡೆ ಗಮನ ಕೊಟ್ಟು ಸಾಧಿಸ್ಬೇಕು ಅನ್ನೋದನ್ನ ವಿಶ್ವಾಮಿತ್ರರು ನಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾರೆ. ಹಾಗೆ ಅವರು ಆ ಕೋಪನ ಗೆದ್ದು ಈ ಒಂದು ಗಾಯತ್ರಿ ಮಂತ್ರ, ಇಪ್ಪತ್ನಾಲ್ಕು ಅಕ್ಷರಗಳುಳ್ಳಂತ ಗಾಯತ್ರಿ ಮಂತ್ರನ ರಚನೆ ಮಾಡ್ತಾರೆ. ಹೋಗಿ ವಸಿಷ್ಠರ ಹತ್ರ ಹೋಗಿ ವಸಿಷ್ಠರಿಂದನೇ ಬ್ರಹ್ಮರ್ಷಿ ಅನ್ನುವ ಒಂದು ಬಿರುದನ್ನ ಪಡಿತಾರೆ ಅವರು. ಸೊ ಈ ಇಪ್ಪತ್ನಾಲ್ಕು ಅಕ್ಷರಗಳು ನಿಮ್ಗೆ ರಾಮಾಯಣದ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ಒಂದು ಸಾವಿರ ಶ್ಲೋಕಗಳ ಮೊದಲನೇ ಅಕ್ಷರಗಳನ್ನ ಕೂಡಿಸಿದಾಗ, ಪ್ರತಿ ಒಂದು ಸಾವಿರದ ಮೊದಲನೇ ಅಕ್ಷರ ಕೂಡಿಸಿದಾಗ ನಿಮ್ಗೆ ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರ ಅಕ್ಷರಗಳು ದೊರೆಯುತ್ತೆ. ಇಷ್ಟು ಹೇಳಿ ಇವತ್ತಿನ ಒಂದು ಎಪಿಸೋಡ್ ಮುಗಿಸ್ತೀನಿ. ಧನ್ಯವಾದ. ಹರಿ ಓಂ.